ಕೃಷ್ಣಾ ನದಿ ಒಳಹರಿವು ಹೆಚ್ಚಿದ ಹಿನ್ನೆಲೆಯಲ್ಲಿ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಕೊಳ್ಳೂರು ಗ್ರಾಮದ ಬಳಿ ನಿರ್ಮಿಸಿರುವ ಸೇತುವೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಅಲ್ಲದೆ ಅಕ್ಕಪಕ್ಕದ ಜಮೀನಿಗೂ ನೀರು ನುಗ್ಗಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ ನಿನ್ನೆ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರು, ಸಂಸದ ಜಿ ಕುಮಾರ್ ನಾಯಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆಲ್ಮಟ್ಟಿ ಮತ್ತು ನಾರಾಯಣಪುರ ಡ್ಯಾಮಿನ ಓವರ್ಫ್ಲೋ ಆಗ್ತಕ್ಕಂಥ ನೀರನ್ನು ಪ್ರತಿ ಹೆಚ್ಚಿಗೆ ಬಂದಂಥ ಸಂದರ್ಭದಲ್ಲಿ ಇದು ಯಾವಾಗಲೂ ಕೂಡ ಇದು ಸುಮಾರು ನನಗನ್ಸೋ ಮಟ್ಟಿಗೆ ಒಂದು 20 ವರ್ಷದಿಂದ ಇದು ಮುಕ್ಕೊಂತ ಹೊಂಟದ.
ಬಳಿಕ ಸುದ್ದಿಗಾರರೊಂದಿಗೆ ಶರಣಬಸಪ್ಪ ದರ್ಶನಾಪುರ, ಕೃಷ್ಣಾ ನದಿಯ ಒಳಹರಿವು ಹೆಚ್ಚಳವಾಗಿದ್ದು, ಪ್ರವಾಹ ಪರಿಸ್ಥಿತಿ ನಿರ್ವಹಣೆಗೆ ಜಿಲ್ಲಾಡಳಿತ ಸಜ್ಜಾಗಿದೆ. ಕೊಳ್ಳೂರು ಸೇತುವೆ ರಸ್ತೆ ಬಂದ್ ಆಗಿರುವುದರಿಂದ ಬಹಳ ಜನರಿಗೆ ತೊಂದರೆಯಾಗುತ್ತದೆ.
ಒಂದು ವಾರ, 15 ದಿನ, 20 ದಿನ ಇಟ್ಕೊಂಡು.
ಹೊಸ ಸೇತುವೆ ನಿರ್ಮಾಣ ಮಾಡಬೇಕು ಎಂಬುದು ಬಹಳ ವರ್ಷಗಳಿಂದ ಈ ಭಾಗದ ಜನರ ಕೂಗಾಗಿದ್ದು, ಈ ಅವಧಿಯಲ್ಲಿ ಹೊಸ ಸೇತುವೆ ನಿರ್ಮಾಣ ಮಾಡುವುದಾಗಿ ಭರವಸೆ ನೀಡಿದರು.
ಅದಕ್ಕಾಗಿ ಇದಕ್ಕೆ ಬೇರೆ ಏನಿಲ್ಲ, ಸುಮಾರು ವರ್ಷಗಳಿಂದ ಇದು ಹೊಸದಾಗಿ ಒಂದು ಬ್ರಿಡ್ಜ್ ನಿರ್ಮಾಣ ಆಗ್ಬೇಕಂಬುದು ಈ ಭಾಗದ ಜನರ ಕೂಗದ. ಮೊದಲೇನಾಗ್ತಿತ್ತು, ಸಡನ್ನಾಗಿ ಬರ್ತದೆ. ಈಗ ಮಹಾರಾಷ್ಟ್ರ ಗೌರ್ಮೆಂಟು ಮತ್ತು ಕರ್ನಾಟಕ ಗೌರ್ಮೆಂಟು ಇಬ್ಬರದು ಕೋರ್ಡಿನೇಷನ್ ಇರೋದ್ರಿಂದ ಅಲರ್ಟ್ ಮೆಸೇಜ್ ಕೊಡ್ತಕ್ಕಂಥ ಕೆಲಸ. ಮೊದಲು ಸಡನ್ನಾಗಿ ಬರ್ತದೆ ನೀರು.
ಬ್ರಿಡ್ಜಿನ ಮೇಲೆ ನೀರು ಬರ್ತಾ ಇದೆ. ಇನ್ನು ಮತ್ತೆ ನೀರು ಬಿಟ್ರೆ ಇನ್ನೂ ಹೆಚ್ಚಿಂದಾಗಬಹುದು.
ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರು, ನೀರಿನ ಪ್ರವಾಹ ಹೆಚ್ಚಾಗುತ್ತಿದ್ದು, ನದಿ ಪಕ್ಕದ ರೈತರ ಜಮೀನಿಗೆ ನೀರು ನುಗ್ಗಿ ಬೆಳೆ ಹಾನಿ ಉಂಟಾಗಿದೆ.
ಇದರಿಂದ ರೈತರ ಹೊಲಗಳಿಗೆ ನೆರೆ ಪರಿಹಾರ ಬೇಕಾಗ್ಬೋದು. ಹೊಲಗಳೆಲ್ಲ
ಈ ಬಗ್ಗೆ ಸರ್ಕಾರದ ಗಮನಕ್ಕೆ ತಂದು ನೆರೆ ಪರಿಹಾರ ಕೊಡಿಸುವ ಪ್ರಯತ್ನ ಮಾಡಲಾಗುತ್ತದೆ.
ಲಾಸ್ ಆಗಿದ್ದಾವೆ, ಎಲ್ಲ ಬೆಳೆಗಳು ಹೋಗಿದ್ದಾವೆ ನೀರಿನಲ್ಲಿ ನೆಂದು ರೈತರೆಲ್ಲ ಹೇಳುತ್ತಿದ್ದಾರೆ.
ರೈತರು ಆತಂಕ ಪಡುವ ಅವಶ್ಯಕತೆ ಇಲ್ಲ ಎಂದು ಹೇಳಿದರು.
ಅದಕ್ಕೆ ಎಲ್ಲ ರೈತರಿಗೆ ಯಾರ್ಯಾರಿಗೆ ಬೆಳೆ ನಷ್ಟವಾಗಿದೆ ಅವರಿಗೆಲ್ಲ ನಾವು ಸರ್ಕಾರದವರಿಗೆ ತಿಳಿಸಿ ಸರ್ಕಾರದಿಂದ ಏನು ನೆರೆ ಪರಿಹಾರ ಬೇಕು ಅದನ್ನು ನಾವು ಕೊಡಿಸ್ತೀವಿ. ಅದಕ್ಕೇನು ಯಾರೂ ರೈತರು ಆತಂಕ ಪಡೋ ಅವಸರ ಇಲ್ಲ.